ದಾರಿ ತಪ್ಪಿದರೂ ಬಾಯಿ ತಪ್ಪಬಾರದು. ದಾರಿ ತಪ್ಪಿದರೆ ವಾಪಸ್ ಬಂದು ಸರಿದಾರಿಯಲ್ಲಿ ಹೋಗಬಹುದು. ಬಾಯಿ ತಪ್ಪಿ ವಚನಭ್ರಷ್ಟರಾದರೆ ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆಯಾಗುತ್ತದೆ. ಹೀಗಾಗಿ ನಮ್ಮ ಮಾತಿನ ಬಗ್ಗೆ ಕಾಳಜಿ ವಹಿಸಬೇಕು. ಎರಡು ಹಣ್ಣುಗಳು ಒಂದೇ ಕೊಂಬೆಯಲ್ಲಿ ಬೆಳೆದಿದ್ದವು. ಒಂದು ಬೇಗ ಹಣ್ಣಾಗಿದೆ ಮತ್ತು ಇನ್ನೊಂದು ತನ್ನ ಸಮಯಕ್ಕಾಗಿ ಕಾಯುತ್ತಿದೆ. ಅರ್ಥ ಇಷ್ಟೇ, ಇನ್ನೊಬ್ಬರ ಯಶಸ್ಸು ನಮ್ಮ ಸೋಲಲ್ಲ. ನಮ್ಮ ಕ್ಷಣವೂ ಬರುತ್ತದೆ, ಕಾಯುವ ತಾಳ್ಮೆ ಇರಬೇಕು ಅಷ್ಟೇ. ತಪ್ಪಿನ ಅರಿವಾದ ಕೂಡಲೇ ಬದುಕಿನಲ್ಲಿ ಹೊಸ ಬೆಳಕು ಮೂಡಿದಂತೆ. ತಪ್ಪನ್ನು ಒಪ್ಪಿಕೊಂಡ ಕೂಡಲೇ ಸುಂದರ ಲೋಕದ ಬಾಗಿಲು ತೆರೆದಂತೆ. ತಪ್ಪನ್ನು ಸರಿಪಡಿಸಲು ಹೆಜ್ಜೆ ಇಟ್ಟ ಕೂಡಲೇ ಸ್ವರ್ಗವೇ ಧರೆಗಿಳಿದಂತೆ. ಮೂಢನಂಬಿಕೆಯುಳ್ಳ ವಿದ್ಯಾವಂತನು ಮೂಢನಂಬಿಕೆ ಹೊಂದಿದ ಅವಿದ್ಯಾವಂತನಿಗಿಂತ ಹೆಚ್ಚು ಅಪಾಯಕಾರಿ. ಮನಸ್ಸು ನೀರಿನಂತೆ, ಅದು ಕಲಕಿದಾಗ ಅದರಲ್ಲಿ ಪ್ರತಿಬಿಂಬವೂ ಕಾಣದು. ಶಾಂತವಾಗಿದ್ದಾಗ ಎಲ್ಲವೂ ಸ್ಪಷ್ಟವಾಗುತ್ತದೆ. ಪ್ರೀತಿ ಎನ್ನುವುದು ನೀರು ಇದ್ದಂತೆ, ಅದು ಸದಾ ಪ್ರವಹಿಸಬೇಕು. ನಿಂತಲ್ಲೇ ನಿಂತರೆ ಅದು ಕೊಳಚೆಯಾಗುತ್ತದೆ. ಹಾರೈಸುವುದೆಂದರೆ ಅದೊಂದು ಸಂಪ್ರದಾಯವಷ್ಟೇ ಅಲ್ಲ, ನಮ್ಮ ಪ್ರೀತಿಪಾತ್ರರನ್ನು ದಿನದ ಆರಂಭದಲ್ಲೇ ನೆನಪಿಸಿಕೊಳ್ಳುವ ಸುಸಂಸ್ಕೃತ ವಿಧಾನ. ನಿತ್ಯ ಹಾರೈಸೋಣ. ತಾನು ಬೆಳೆಯಬೇಕೆನ್ನುವ ಕನಸಿರಬೇಕು, ಇತರರನ್ನು ಬೆಳೆಸಬೇಕು ಎನ್ನುವ ಮನಸ್ಸಿರಬೇಕು. ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಏಕೆಂದರೆ ಇವೆರಡನ್ನೂ ಅರಿತಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಎನಿಸುತ್ತದೆ. ಒಳ್ಳೆಯ ಪುಸ್ತಕಗಳು ಮತ್ತು ಒಳ್ಳೆಯ ವ್ಯಕ್ತಿಗಳು ಎಂದಿಗೂ ಕೂಡಲೇ ಅರ್ಥವಾಗುವುದಿಲ್ಲ. ಪುಸ್ತಕಗಳನ್ನು ಮತ್ತೆ ಮತ್ತೆ ಓದಿದಾಗ ಮಾತ್ರ ಅದರ ನಿಜವಾದ ಸತ್ವ ಅರಿವಾಗುವುದು. ಹಾಗೆಯೇ ವ್ಯಕ್ತಿಗಳ ಮನಸ್ಸನ್ನು ಸ್ವಚ್ಛ ಮನದಿಂದ ಅರಿಯಲು ಯತ್ನಿಸಿದಾಗ ಮಾತ್ರ ಅವರ ವ್ಯಕ್ತಿತ್ವ ತಿಳಿಯುವುದು. ಹಣೆ ಬರಹದಲ್ಲಿ ಜೀವನವಿಲ್ಲ, ಹಣೆಯ ಬೆವರಿನಲ್ಲಿ ಜೀವನವಿದೆ. ಕೋಪದ ಬಗ್ಗೆ ಜಾಗ್ರತೆ ಇರಬೇಕು, ಯಾಕೆಂದರೆ ಅದು ಮನಸ್ಸಿಗಿಂತ ಮೊದಲು ಬಾಯಿ ಕೆಲಸ ಮಾಡುವಂತೆ ಮಾಡುತ್ತದೆ. ಸಂಬಂಧ ಇರುವ ಬಂಧುಗಳು ತೋರಿಸುವ ಪ್ರೀತಿಗಿಂತ ಏನೂ ಸಂಬಂಧವಿಲ್ಲದೆ, ಜಾತಿ ಕುಲ ಮತ ಭೇದವಿಲ್ಲದೆ ನಮಗೆ ಪ್ರೀತಿ ತೋರಿಸುವ ಆತ್ಮೀಯರ ಸ್ನೇಹ, ಪ್ರೀತಿ, ವಿಶ್ವಾಸ ತುಂಬ ಶ್ರೇಷ್ಠವಾದದ್ದು.
ನಾವು ಕ್ಷಮಾಪಣೆ ಕೇಳುತ್ತೇವೆ ಎಂದರೆ ನಾವು ತಪ್ಪು ಮಾಡಿದ್ದೇವೆ ಎಂದರ್ಥವಲ್ಲ. ಬದಲಿಗೆ ಅಹಂಗಿಂತಲೂ ಸಂಬಂಧಕ್ಕೆ ನಾವು ಹೆಚ್ಚು ಬೆಲೆ ಕೊಡುತ್ತೇವೆ ಎಂದರ್ಥ. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಗಿಡ ಮರವಾಗಿ ಬೆಳೆಯುವುದಿಲ್ಲ, ಹಳ್ಳ ಸಾಗರವಾಗುವುದಿಲ್ಲ. ಹಾಗಿದ್ದಾಗ ಎಲ್ಲ ಸಮಸ್ಯೆಗಳಿಗೆ ಕ್ಷಣ ಮಾತ್ರದಲ್ಲಿ ಪರಿಹಾರ ಸಿಗಬೇಕೆಂದು ಹೇಗೆ ಆಶಿಸಲು ಸಾಧ್ಯ? ಕಾಲ ಎಲ್ಲವನ್ನೂ ಸರಿಪಡಿಸುತ್ತದೆ. ತಾಳ್ಮೆಯೊಂದೇ ಮಾರ್ಗ. ಪ್ರಭಾವ ನೋಡಿ ಹತ್ತಿರ ಬರುವವರಿಗಿಂತ ಸ್ವಭಾವ ನೋಡಿ ಹತ್ತಿರ ಬರುವವರು ನಿಜವಾದ ಹಿತಚಿಂತಕರು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಇಂತಹ ಮತ್ತಷ್ಟು ಒಳ್ಳೆಯ ವಿಚಾರಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.